ಏನಿಲ್ಲ, ಈ ಭಾಗದಲ್ಲಿ ಒಂದು ಒಳ್ಳೆ ಒಂದು ರೆಸ್ಟೋರೆಂಟ್ನ ಅವಶ್ಯಕತೆ ಇತ್ತು. ಈ ಭಾಗದಲ್ಲಿ ಎಲ್ಲ ನೋಡಿದ್ರೆ, ಯಾರು ನೋಡಿದ್ರು ಒಳ್ಳೆ ಊಟ ಮತ್ತು ಒಂದು ಆರೋಗ್ಯಕರವಾದಂಥ ಒಂದು ಕ್ವಾಲಿಟಿ ಒಂದು ಫುಡ್ಡು ಇಲ್ಲದೆ ಇರೋದ್ರಿಂದ ನಾವು ಈ ಬಿಸ್ನೆಸ್ಗೆ, ಈ ಉದ್ಯಮಕ್ಕೆ ಹೊಸದಾಗಿ ಬಂದಿರೋದು. ಆದರೂ ಒಂದು ಒಳ್ಳೆಯ ಒಂದು ಜನಗಳು ಒಂದು ಒಳ್ಳೆ ಸೇವೆ ಮಾಡೋದಕ್ಕೋಸ್ಕರ ಒಂದು ಈ KOCO koCo ಅನ್ನೋ ಒಂದು ರೆಸ್ಟೋರೆಂಟ್ನ ಎಲ್ಲ ಫ್ಯಾಮಿಲಿ ಎಲ್ಲರೂ ಕೂತು ನೆಮ್ಮದಿಯಾಗಿ ಒಂದು ವೀಕೆಂಡಲ್ಲಿ ಎಲ್ಲ ರೀತಿ ಎಂಜಾಯ್ ಮಾಡಿ ಹೋಗುವಂಥ ಒಂದು ಹತ್ರದಲ್ಲಿ ಭಾಳ BBMP ಲಿಮಿಟಲ್ಲೇ ಇದೆ. ಭಾಳ ಹತ್ರದಲ್ಲಿ ಜಸ್ಟ್ ಒಂದು ಅರ್ಧ ಗಂಟೆಯಲ್ಲಿ ಶನಿವಾರ ಬಂದರೆ ಭಾನುವಾರ, ಶುಕ್ರವಾರ, ಶನಿವಾರ, ಭಾನುವಾರವರೆಗೂ ಇಲ್ಲೇ ಇದ್ದು ಸೋಮವಾರ ಎದ್ದು ಹೋಗ್ಬೋದು. ಸ್ಕೂಲ್ಗೆ ಆಗಲಿ ಶಾಲೆಗಳಿಗೆ ಹೋಗ್ಬೋದು, ಅವ್ರ ಕೆಲಸಗಳಿಗೆ ಹೋಗ್ಬೋದು. ಆ ರೀತಿ ಒಂದು ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ನಿಮ್ಮ ಮೀಡಿಯಾದವರು ಎಲ್ಲ ಸಹಕಾರ ಕೊಡಬೇಕು. ಮೊದಲಿಗೆ ನಮ್ಮ ಪೊಲೀಸ್ ಸ್ಟೇಷನ್ ಅವರು ಅವ್ರ ಸಹಕಾರ ಮತ್ತು ನಮ್ಮ ಇಲ್ಲಿನ ಭಾಗದ ಎಲ್ಲ ರಾಜಕೀಯ ನಾಯಕರುಗಳು ಮತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ನಮ್ಮ MP ಅವರಾದಂಥ ಡಿ ಕೆ ಸುರೇಶ್ ಅವರು, ಅವರೆಲ್ಲ ಸಹಕಾರದಿಂದ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ಆರೋಗ್ಯ ಮಂತ್ರಿಗಳು ಕೆ.ಎಚ್. ಮುನಿಯಪ್ಪ ಅವರು, ಅವರೆಲ್ಲ ಸಹಕಾರದಿಂದ ನಾವು ಈ ಮಟ್ಟಕ್ಕೆ ಇಲ್ಲೊಂದು ಆಗಬೇಕು ಅನ್ನೋ ಒಂದು ಇದಕ್ಕೆ ನಾವೊಂದು ಒಳ್ಳೆಯ ಒಂದು ರೆಸ್ಟೋರೆಂಟು, ಜನಗಳಿಗೆ ಒಂದು ಸುಸಜ್ಜಿತವಾದ ಒಂದು ರೆಸ್ಟೋರೆಂಟ್ ಅವಶ್ಯಕತೆ ಇತ್ತು. ಆದ್ದರಿಂದ ನಾವು ಈ ಭಾಗದಲ್ಲಿ ತೆರೆದಿದ್ದೀವಿ. ಜನಗಳ ಸೇವೆಗೆ ಎಲ್ಲ ಒಂದು ಜನಗಳ ಸೇವೆ ಅಂದ್ಬಿಟ್ರೆ ಎಲ್ಲ ಪೂರ್ತಿ ಫ್ರೀಯಾಗಿ ಕೊಡೋಕ್ಕಾಗಲ್ಲ. ಎಲ್ಲ ನಾವು ಒಂದು ಬಂಡವಾಳ ಹಾಕಿರ್ತೀವಿ. ನಮಗೂ ಒಂದು ಸಿಂಪಲ್ ಒಂದು ಯಾವುದೋ ಒಂದು ಕಮ್ಮಿ ಮಾರ್ಜಿನಲ್ಲಿ ಒಂದು ಉತ್ಕೃಷ್ಟ ಸೇವೆ ಅನ್ನೋ ಒಂದು ಇದಕ್ಕೆ ಒಂದು ಮಾಡಿದ್ದೀವಿ.
ಗರಿಷ್ಠ ಲಾಭ, ಉತ್ಕೃಷ್ಟ ಸೇವೆ.
ಎಲ್ಲರಿಗೂ ಒಳ್ಳೇದಾಗಲಿ, ನಮಗೆಲ್ಲ ಸಹಕಾರ ಇದೇ ರೀತಿ ನಿಮ್ಮ ಮೀಡಿಯಾದವ್ರು ಸಹ ಎಲ್ಲ ಸಹಕಾರ ಇರಲಿ. ನಮ್ಮ ಸ್ನೇಹಿತರು ಎಲ್ಲರಿಗೂ ಚಿರಋಣಿ, ಎಲ್ಲರಿಗೂ ಬಂದು ಈ ಮಟ್ಟಕ್ಕೆ ನಾನು ತಂದಿರೋ
ಸರ್, ನಮ್ಮ ರೆಸ್ಟೋರೆಂಟಲ್ಲಿ ಯಾವ್ಯಾವ ಸೌಲಭ್ಯ ಕೊಡ್ತೀವಿ ಸರ್ ಆರಂಭದಲ್ಲಿ?
ಸರ್. ಎಲ್ಲ ವೆಜ್ಜು ನಾನ್ ವೆಜ್ ಇರುತ್ತೆ, ವೆಜ್ ಇರುತ್ತೆ, ಇಂಡಿಯನ್ನು ಮತ್ತು ಚೈನೀಸ್ ಎಲ್ಲ ನಾಟಿ ಸ್ಟೈಲ್ ಎಲ್ಲ ಇರುತ್ತೆ.
Chinese, ನಾಟಿ ಸ್ಟೈಲು, ಮಲ್ಟಿ ಕ್ವಿಸಿನು.
ಮತ್ತೆ ಸ್ಟೇ ಆದವರಿಗೆ ಏನೇನು ಸೌಲಭ್ಯ ಸರ್?
ನಾವು ಕಾಟೇಜ್ ಈಗ ಕಾಟೇಜ್ ಮಾಡಬೇಕು ಅಂತ ಇದ್ದೀವಿ.
ಸರ್.
ಈಗ ಅತಿ ಶೀಘ್ರದಲ್ಲೇ ಈಗ ಅದು ರೂಮ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ಸದ್ಯಕ್ಕೆ ಒಂದೆರಡು ಕನಿಷ್ಠವಾಗಿ ಒಂದು 3-4 VIP rooms ಎಲ್ಲ ಅರೇಂಜ್ ಮಾಡಿ, ಏನು ತೊಂದರೆ ಇಲ್ಲ, ಎಲ್ಲದಕ್ಕೂ ಒಂದು ಉಳ್ಕೊಳ್ಳೋದಕ್ಕೂ ವ್ಯವಸ್ಥೆ ಇದೆ. ಮತ್ತು ಮದುವೆ, ಸಣ್ಣ ಪುಟ್ಟ ಬರ್ಡೇ ಫಂಕ್ಷನ್ಸು ಅದೆಲ್ಲ ಮಾಡ್ಬೋದು. ಈವೆಂಟ್ ನಮ್ಮ ಈವೆಂಟ್ ಮ್ಯಾನೇಜರ್ ಸುನೀಲ್ ಅವರು ಅವರೆಲ್ಲ ರೀತಿಯೂ ಮಾಡ್ಕೊಂಡು ಹೋಗ್ತಾರೆ.
ತಾವು ಆಕರ್ಷಣೆ ಏನು ಯೋಜನೆ ಕೊಟ್ಟಿದೆ ಸರ್ ಆಕರ್ಷಣೆಗೆ?
ಹಿಂದೆಗಡೆ ಒಂದು ಮಿನಿ ರೆಸಾರ್ಟ್ ಇದ್ದಂಗೆ ಒಂದು ತೋಟ ಇದೆ. ಒಳ್ಳೆ ನಮ್ಮ ವೀಕೆಂಡಲ್ಲಿ ಒಂದು ತೋಟದ ಒಂದು ಫೀಲ್ ಬರಬೇಕು ಬಂದವ್ರಿಗೆ. ನಮ್ಮ ಫಾರ್ಮ್ ಲ್ಯಾಂಡಲ್ಲಿ ನಮ್ಮದೇ ಫಾರ್ಮ್ ಲ್ಯಾಂಡ್ ಅನ್ನೋ ರೀತಿಲಿ ಒಂದು ಇದಿರಬೇಕು. ನಮ್ಮದೇ ಫಾರ್ಮ್ ಹೌಸಲ್ಲಿ ನಾವು ಎಂಜಾಯ್ ಮಾಡ್ಬಿಟ್ಟು ಹೋಗಿದ್ವಿ ಅನ್ನೋ ಒಂದು ಫೀಲ್ ಬರಬೇಕು. ಆ ರೀತಿ ಒಂದು ಸೌಲಭ್ಯನ ನಾನು ಎಲ್ಲರಿಗೂ ಕೊಡಬೇಕು ಅಂತ ನಾವೆಲ್ಲ ಮಾತಾಡಿ ನಮ್ಮ ಸ್ನೇಹಿತರೆಲ್ಲ ಮಾಡಿದ್ದೀವಿ.
ಓಕೆ. ಎಲ್ರಿಗೂ ನಮಸ್ತೆ, ಸುನೀಲ್ ಅಂತ, ಕೋಕೋ ಟೀಮ್.
ಲೋಗೋ ಇನ್ನೊಂಚೂರು ಮುಂದೆ.
Thank you ಎಲ್ರಿಗೂ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು, ಮೀಡಿಯಾ ಸಪೋರ್ಟ್. ಓಕೆ, ಇದೊಂದು ಹೊಸದಾಗಿ ಓಪನ್ ಆಗಿರೋಂಥ ಒಂದು ರೆಸ್ಟೋರೆಂಟ್. ಓಕೆ, ಇಲ್ಲಿ ನಾನ್ ವೆಜ್, ವೆಜ್ಜು ಎಲ್ಲ ಬರುತ್ತೆ. ವೆಜ್ಜಲ್ಲೂ ತುಂಬ ಆಪ್ಷನ್ ಇದೆ, ನಾನ್ ವೆಜ್ಜಲ್ಲೂ ತುಂಬ ಆಪ್ಷನ್ಸ್ ಇದೆ. ಚೈನೀಸ್, ಇಂಡಿಯನ್, ಕಾಂಟಿನೆಂಟಲ್, ಓಕೆ, ಆಮೇಲೆ ಕೋಸ್ಟಲ್ಲು, ಎಲ್ಲ ರೀತಿಯಾದ ನಿಮ್ಗೆ ಯಾವುದೇ ರೀತಿಯಾದ ಓಕೆ ಫೆಸಿಲಿಟೀಸ್ ಬೇಕೋ ಎಲ್ಲ ಇಲ್ಲಿದೆ. ಕಾಲೇಜ್ ಹುಡುಗರಿಗೆ, ಫ್ಯಾಮಿಲೀಸ್ಗೆ, ಓಕೆ, ಪ್ಲಸ್ ಯಾರಾದರೂ ಸ್ಮೋಕ್ ಮಾಡೋರು ಅವ್ರು ಇವ್ರು ಇದ್ರೆ ಅವ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಷನ್ಗಳಿದೆ. ಕೆಳಗಡೆ ಬಂದರೆ ಓಕೆ, ಇಂಡೋರ್ ವಾಟರ್ ಫಾಲ್ಸ್ ಇದೆ. ನಿಮಗೆ ಆದಂಥ ಪ್ರೈವಸಿ, ನಿಮಗೆ ಆದಂಥ ಒಳ್ಳೆ ಅಟ್ಮಾಸ್ಫಿಯರ್, ನಿಮಗೆ ಆದಂಥ ಒಳ್ಳೆ ಪಾರ್ಕಿಂಗ್, ಸಿಟಿಯಿಂದ ಸ್ವಲ್ಪ ಈಚೆ. ಓಕೆ, ನಿಮ್ಗೆ ಯಾವ ರೀತಿ ಫೆಸಿಲಿಟಿ ಬಂದರೆ ಪೀಸ್ ಆಫ್ ಮೈಂಡ್, ಓಕೆ, full ಡೇಗೆ ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ರೆಸ್ಟೋರೆಂಟ್ ಮಾಡಿದ್ದೀವಿ. ಸಿಟಿ ಲಿಮಿಟ್ಸಲ್ಲೇ ಇದೆ, ತುಂಬ ದೂರ ಇಲ್ಲ. ಓಕೆ, ಇವಾಗ ನಾವೇ ಒಳ್ಳೆ ಜಾಗಕ್ಕೆ ಹೋಗ್ಬೇಕು ಅಂದರೆ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಓಕೆ, 1 ಕಿಲೋಮೀಟರ್, ಒಂದು 20 ಕಿಲೋಮೀಟ್ರು, 30 ಕಿಲೋಮೀಟ್ರು, 40 ಕಿಲೋಮೀಟ್ರು.
40 ಕಿಲೋಮೀಟರ್.
ಬಟ್ BBMP ಲಿಮಿಟ್ಸಲ್ಲಿ ಈ ರೀತಿ ಈ ಫೆಸಿಲಿಟಿ, ಓಕೆ, ಬೇರೆ ಪ್ರಾಬಬ್ಲಿ ಯಾವ ರೆಸ್ಟೋರೆಂಟು ಇಲ್ಲ ಅನ್ಕೊತೀನಿ. ಇನ್ಕ್ಲೂಡಿಂಗ್ ಲ್ಯಾಂಡ್ ಸ್ಪೇಸು. ಓಕೆ, ನೀವು ಬಂದರೆ ಆರಾಮಾಗಿ ಓಡಾಡ್ಕೊಂಡು ನಿಮ್ಮದೇ ಪ್ರಾಬಬ್ಲಿ ನಿಮ್ಮದೇ ಒಂದು ಸೆಲೆಬ್ರೇಷನ್ ಇರಲಿ, ನಿಮ್ಮದೇ ಆದ ಒಂದು ಏನಾದ್ರು ಫೆಸ್ಟಿವಲ್ ಅದು ಇದು ಇದ್ದರೆ, ಎಲ್ಲ ರೀತಿಯಾಗೂ ಎಲ್ಲ ಟಾರ್ಗೆಟ್ ಮಾಡಿ ನಾವು ಈ ರೆಸ್ಟೋರೆಂಟ್ ಓಪನ್ ಮಾಡಿದ್ದೀವಿ. ಫೀಡ್ಬ್ಯಾಕ್ ಡೆಫಿನೆಟ್ಲಿ ತೊಗೊತೀವಿ. ನಿಮ್ಗೆ ಯಾವ್ದಾದ್ರು ಓಕೆ ಸೋಷಲ್ಲು ಅಥವಾ ನಿಮ್ಗೆ ಯಾವುದಾದ್ರೂ ರಿಕ್ವೈರ್ಮೆಂಟ್ ಇದ್ದರೆ ನಮ್ಮ ಟೀಮ್ನ ಅಪ್ರೋಚ್ ಮಾಡ್ಬೋದು. ನಾವು ಖಂಡಿತವಾಗ್ಲೂ ಸರ್ವ್ ಮಾಡ್ತೀವಿ.
ಗ್ರಾಹಕರ ಸ್ನೇಹಿ ಏನು ಯೋಜನೆ ಇದೆ ಸರ್ ಆಕರ್ಷಣೆ?
ಸರ್, ಗ್ರಾಹಕರ ಸ್ನೇಹ ಅಂತಂದರೆ ಓಕೆ, ಇನಿಷಿಯಲಿ ಡಿಸ್ಕೌಂಟ್ಸ್ ಇರುತ್ತೆ. ಓಕೆ, ನೀವು ಬಿಲ್ ಮಾಡಿದ್ರೆ ಅಥವಾ ನಿಮಗೆ ಒಂದು 15-20 ಜನ ಫ್ಯಾಮಿಲಿ ಬಂದರೆ ಫ್ಯಾಮಿಲಿ ರೂಮ್ಸ್ ಇದೆ. ಓಕೆ, ಸ್ಪೆಷಲ್ ಫ್ಯಾಮಿಲಿ ರೂಮ್ಸ್ ಇದೆ, VIP rooms ಇದೆ, ನೀವು ಬುಕ್ ಮಾಡ್ಕೊಬೋದು. ಅಥವಾ ಸಂಜೆ ಹೊತ್ತು ನಿಮ್ಗೆ ಏನಾದ್ರು ಕ್ಯಾಂಪ್ ಫೈರ್ ಬೇಕು, ಒಂದು ಬರ್ಡೇ ಆಚರಿಸ್ತೀರಾ, ಔಟ್ಡೋರ್ ವೆನ್ಯೂ ಬೇಕು ಅಂದರೆ ಅದೂ ಇದೆ. ಸೊ ಗ್ರಾಹಕರ ಸ್ನೇಹಿಯಾಗೆ ಈ ರೆಸ್ಟೋರೆಂಟ್ ಮಾಡಿದ್ದೀವಿ. Complete, okay, customer friendly, including ನಮ್ಮ ಸ್ಟಾಫ್ಸು ಎಲ್ಲರೂ ಕಂಪ್ಲೀಟ್ಲಿ ಟ್ರೈನ್ ಆಗಿದ್ದಾರೆ. ಗ್ರಾಹಕರ ಫ್ರೆಂಡ್ಲಿ ಆಗಿ ಇದೆ.
ಪ್ರಾರಂಭದ ಆಕರ್ಷಣೆ.
ಸರ್?
ಪ್ರಾರಂಭದ ಆಕರ್ಷಣೆ.
ಪ್ರಾರಂಭದ ಆಕರ್ಷಣೆ ಅಂದರೆ ಓಕೆ, ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬಟ್ ಖಂಡಿತವಾಗ್ಲೂ ಎಲ್ರಿಗೂ ಒಂದು ಟೇಕ್ ಅವೇ ಇದ್ದೇ ಇರುತ್ತೆ. ಓಕೆ, ಪ್ರಾರಂಭದ ಆಕರ್ಷಣೆ ಅಂತ ಎಕ್ಸ್ಕ್ಲೂಸಿವ್ ಆಗಿ ಖಂಡಿತವಾಗ್ಲೂ ಮಾಡ್ತೀವಿ. ಡಿಪೆಂಡ್ ಆಗುತ್ತೆ ಸರ್.